ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ, ಹೊಸತಿನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ
ನಾಯಕರಾಗಿ ಮುಂದೆ ದಿನದಲ್ಲಿ ಅವರು ಪ್ರಧಾನಿ ಆಗುವಂತ 100ಕ್ಕೆ 100 ಅವಕಾಶ ಕೂಡಿ ಬರ್ತದೆ. ಒಂದೆರಡು ಮೂರು ತಿಂಗಳು ಕಾಯಬೇಕಾಗುವ ಆಗುವ ಸಂದರ್ಭ ಇದೆ. ಹಾಗಾಗಿ ಎಲ್ರಿಗೂ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳುತ್ತಾ, ಅವರು ಇನ್ನೂ ಉನ್ನತ ಮಟ್ಟದ ನಾಯಕರಾಗಿ ಮೂಡಿ ಬರಲಿ ಅಂತೇಳಿ ನಮ್ಮೆಲ್ಲ ಆಶಯ. ವಿಶೇಷವಾಗಿ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರ ದೀಪಕ್ ಕೋಟ್ಯನ್ರೆ ಮತ್ತು ಅವರೆಲ್ಲ ತಂಡದವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ನಾವು ಇವತ್ತು ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬವನ್ನು ಬಹಳ ಸಂತೋಷದಿಂದ ನಾವು ಆಚರಣೆ ಮಾಡಿದ್ದೇವೆ. ಬಹಳ ಖುಷಿ ಆಗ್ತಾ ಇದೆ ಅಂತ ಹೇಳುತ್ತಾ ಎಲ್ರಿಗೂ ಶುಭಾಶಯ ತಿಳಿಸುತ್ತಾ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಅಧ್ಯಕ್ಷರು ಈ ರಾಷ್ಟ್ರವನ್ನು ಒಂದು ಭಾವೈಕ್ಯತೆಡೆಗೆ, ಈ ರಾಷ್ಟ್ರದಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗಬೇಕು ಎಂಬುದು ದಿಕ್ಕಿನಲ್ಲಿ, ಈ ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಗಾಗಿ ಈ ರಾಷ್ಟ್ರದ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯ ತನಕ, ಅಸ್ಸಾಂನಿಂದ ಹಿಡಿದು ಗುಜರಾತಿನ ತನಕ ಸುಮಾರು 8,000ಕ್ಕೂ ಹೆಚ್ಚು ಕಿಲೋಮೀಟರ್ಗಳನ್ನು ಪಾದಯಾತ್ರೆ ಮಾಡಿದ ರಾಹುಲ್ ಗಾಂಧಿಯವರ 54ನೇ ಹುಟ್ಟುಹಬ್ಬವನ್ನು ಉಡುಪಿ ಜಿಲ್ಲೆಯ ಯುವಕ ಕಾಂಗ್ರೆಸ್ನ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇವತ್ತು ಮಲ್ಪೆ ಈ ಬೀಚ್ನಲ್ಲಿ ನಡೀತಕ್ಕಂಥ ಈ ಸಂದರ್ಭದಲ್ಲಿ, ವಿಶೇಷವಾಗಿ ಮಲ್ಪೆ ಈ ಭಾಗದ ಪರಿಸರ ಯಾವತ್ತೂ ಕೂಡ ನಾವು ಮರುಳಿನಲ್ಲಿ ಬದುಕುವವರು. ಮರುಳು ಒಂದು ರೀತಿಯಲ್ಲಿ ಈ ಭಾಗದ ಜನರ ಒಂದು ದೊಡ್ಡ ಮರುಳಿನ ಮೂಲಕ ತನ್ನ ಜೀವನವನ್ನು ಕೂಡ ಅಭಿವೃದ್ಧಿಪಡಿಸ್ತಕ್ಕಂಥ ಕರಾವಳಿ ಭಾಗದ ಜನ, ಅದರಲ್ಲೂ ವಿಶೇಷವಾಗಿ ಮೀನುಗಾರರು, ಮೂರ್ತೆದಾರರು, ಕೃಷಿ ಕಾರ್ಮಿಕರು, ಇತರ ಮಹಿಳೆಯರು ಮತ್ತು ಯುವಕರು ಇವತ್ತು ಈ ಭಾಗದ ಅಭಿವೃದ್ಧಿಯಲ್ಲಿ ಕೂಡ ನಮ್ಮ ದೊಡ್ಡ ಕೊಡುಗೆಯನ್ನು ಈ ಭಾಗದ ಸಮುದ್ರದಲ್ಲಿ ಈಜಾಡ್ತಕ್ಕಂಥ ಜನ, ಮೀನುಗಾರರು ಈ ರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಭಾಗದ ಮರುಳನ್ನು ಇಟ್ಟು ಆ ಮರುಳಿನ ಕಲೆಯ ಮೂಲಕ ರಾಹುಲ್ ಗಾಂಧಿ ಅವರ ಒಂದು ಚಿತ್ರವನ್ನು ಬಿಡಿಸ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ದೀಪಕ್ ಕೋಟ್ಯಾನ್ರವರು, ನಮ್ಮ ಪಕ್ಷದ ಯುವಕ ಕಾಂಗ್ರೆಸ್ನ ಕಾರ್ಯಕರ್ತರು, ವಿದ್ಯಾರ್ಥಿ ಕಾಂಗ್ರೆಸ್ನ ಕಾರ್ಯಕರ್ತರು, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಮೇಶ್ ಕಾಂಚನ್ರವರು, ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಕಿಶನ್ ಹೆಗಡೆ ಅವರು, ನಮ್ಮ NSUI ಅಧ್ಯಕ್ಷರಾಗಿರ್ತಕ್ಕಂಥ ಸೌರಭ್ ಬಳ್ಳಾಲ್ರವರು ಮತ್ತು ನಮ್ಮೆಲ್ಲ ಬ್ಲಾಕ್ ಕಾಂಗ್ರೆಸ್ನ ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿಕೊಂಡು ಇವತ್ತು ಮಾಡಿದ್ದಾರೆ. ಇದೊಂದು ಅಭಿನಂದನಾರ್ಹವಾದಂತಹ ಒಂದು ಕೆಲಸ. ರಾಷ್ಟ್ರದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮೆಚ್ಚತಕ್ಕಂಥ ಕೆಲಸ, ರಾಷ್ಟ್ರದ ಕಾಂಗ್ರೆಸ್ನ ನಾಯಕರು ಮೆಚ್ಚತಕ್ಕಂಥ ಕೆಲಸವನ್ನ ಮಾಡಿದ. ಈ ಚಿತ್ರವನ್ನ ವೀಕ್ಷಣೆ ಮಾಡುವುದರ ಮೂಲಕ ಈ ಚಿತ್ರ ಬಿಡಿಸಿರ್ತಕ್ಕಂಥ ಕಲಾ ಪ್ರೇಮಿಗಳು, ಅದೇ ರೀತಿಯಲ್ಲಿ ಇದಕ್ಕೋಸ್ಕರ ಪ್ರೋತ್ಸಾಹ ಕೊಟ್ಟಂತ ಪ್ರತಿಯೊಬ್ಬರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಸಲ್ಲಿಸುತ್ತಾ, ವಿಶೇಷವಾಗಿ ರಾಹುಲ್ ಗಾಂಧಿ ಅವರು ಇವತ್ತು ಈ ದೇಶದ ಜನರ ಮನ್ನಣೆಯನ್ನ ಗಳಿಸಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ 40 ಸ್ಥಾನವನ್ನು ಇದ್ದಂತ ಕಾಂಗ್ರೆಸ್ ಪಕ್ಷ ಸುಮಾರು 100 ಸ್ಥಾನವನ್ನ ಗಳಿಸ್ತಕ್ಕಂಥ ಒಂದು ಪ್ರಯತ್ನ ಅವರ ನೇತೃತ್ವದಲ್ಲಿ ನಡೆದಿದೆ. ಇದಕ್ಕೆ ಸೋನಿಯಾ ಗಾಂಧಿ ಅವರು ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಶಕ್ತಿಯನ್ನ ತುಂಬಿದ್ದಾರೆ. ನಮ್ಮ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲ ರೀತಿಯ ತಂತ್ರಗಾರಿಕೆಯನ್ನ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಈ ರಾಷ್ಟ್ರದಲ್ಲಿ ಮುನ್ನಡೆಸುವಲ್ಲಿ, ಜೊತೆಯಲ್ಲಿ ಏನು ಇಂಡಿಯಾ ಒಕ್ಕೂಟ ಏನಿದೆ, ಇವತ್ತು ಪ್ರಬಲವಾದಂತಹ ಒಂದು ಪ್ರತಿಪಕ್ಷವಾಗಿ ಇವತ್ತು ಈ ದೇಶದಲ್ಲಿ ಮುನ್ನಡೀತಕ್ಕಂಥ ಈ ಸಂದರ್ಭದಲ್ಲಿ ಭವಿಷ್ಯದಲ್ಲಿ ಭವಿಷ್ಯದ ನಾಯಕರಾದ ರಾಹುಲ್ ಗಾಂಧಿ ಅವರಿಗೆ ಈ ದೇಶವನ್ನು ಮುನ್ನಡೆಸ್ತಕ್ಕಂಥ ಶಕ್ತಿ ಮತ್ತಷ್ಟು ದೇವರು ಕೊಡ್ಲಿ ಅಂತ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು.